ಅಪ್ಪ, ನಾನು ಅನಾಥಾಶ್ರಮದಲ್ಲಿ ಹೇಗೋ ಇದ್ದೆ, ಆದ್ರೆ ನೀವ್ಗಳೇ ನನಗೂ ಒಬ್ಬ ಅಪ್ಪ ಇದ್ದಾರೆ ಅಂತ ನಂಬಿಸಿ ನನ್ನ ಮನೆ ಕರ್ಕೊ ಬಂದ್ರಿ. ನಿಮ್ ಮಗಳು ಅಂತ ಹೇಳ್ಕೊಂಡ್ ಬಂದು ನಿಮಗ್ ಮೋಸ ಮಾಡಿದೀನಿ ಅನ್ನೋ ಆರೋಪದ ಮೇಲೆ ನಾನ್ ಜೈಲಲ್ಲಾದ್ರೂ ಹೇಗ್ ಬದುಕಿರ್ಲಿ ಅಪ್ಪ?
ನೋಡು, ಮೊದಲು ಕೆಳಗಡೆ ಇಳಿದು ಬಾ.
ನೀವ್ ನನ್ನನ್ನ ನಿಮ್ ಮಗಳು ಮನಸ್ವಿನಿ ಅಂತ ಒಪ್ಕೊಳ್ಳಿ, ಆಗ ನಾನ್ ಕೆಳಗ್ ಬರ್ತೀನಿ.
ಇಲ್ಲ, ನೀನ್ ನನ್ನ ಮಗಳು ತಪ್ಕೊಳ್ಳೋದಕ್ಕೆ ನನಗೆ ಮನ್ಸು ಬರ್ತಿಲ್ಲ. ಫಸ್ಟ್ ಕೆಳಗೆ ಬಾ.
ನೀವ್ ನನ್ನನ್ನ ಮನಸ್ವಿನಿ ಕೆಳಗ್ ಬಾ ಅಂತ ಕರೆದ್ರೆ ಮಾತ್ರ ನಾನ್ ಕೆಳಗ್ ಬರೋದು, ಇಲ್ಲಾಂದ್ರೆ ಇಲ್ಲಿಂದಾನೇ ಹಾರಿ ಪ್ರಾಣ ಬಿಡ್ತೀನಿ.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.